ದ್ವಾರಿಕೆ ಎಂಬ ಒಂದು ಗ್ರಾಮವಿತ್ತು. ಆ ಗ್ರಾಮದಲ್ಲಿ ಒಬ್ಬ ಧರ್ಮಶೀಲ ಎಂಬ ವ್ಯಕ್ತಿ ಇರ್ತಾನೆ. ಆ ವ್ಯಕ್ತಿ ಒಂದು ಹೇಗಿರ್ತಾನೆ, ಒಂದು ಬುದ್ಧಿವಂತ ಆಗಿರ್ತಾನೆ ಮತ್ತು ತುಂಬ ಶ್ರೇಷ್ಠ ಗುಣಗಳಿಂದ ಅವನು ಹೊಂದಿರ್ತಾನೆ ಮತ್ತು ಸಜ್ಜನಶೀಲರಾಗಿರ್ತಾನೆ. ಹಾಗಾಗಿ ಅವನು ಒಂದು ದಿವಸ ಅವನು ಯಾವತ್ತೂ ಒಂದು ದೇವಸ್ಥಾನಗಳಲ್ಲಿ ಒಂದು ಸೇವೆಗಳಲ್ಲಾಗಿರ್ಬೋದು, ನಿರಂತರ ಒಂದು ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿರ್ತಾನೆ. ಒಂದು ದೇವರ ಒಂದು ಭಜನೆಗಳಲ್ಲಾಗಿರ್ಬೋದು, ಪ್ರಾರ್ಥನೆಗಳಾಗಿರ್ಬೋದು, ನಿಷ್ಕಲ್ಮಶ ಸೇವೆಯಲ್ಲಿ ಅವನು ಯಾವತ್ತೂ ಸೇವೆ ಮಾಡ್ತಾ ಇರ್ತಾನೆ. ಅಲ್ಲಿ ಒಂದು ದಿವಸ ಏನಾಯ್ತು, ಧರ್ಮಶೀಲನಿಗೆ ಒಬ್ಬ ಒಂದು ಅಂತಹ ಗುರುಗಳನ್ನು ಕರೆದು ಅವನಿಗೆ ಹೇಳ್ತಾರೆ, ನೋಡು, ನೀನು ಒಳ್ಳೆ ವ್ಯಕ್ತಿ ಆಗ್ಬೇಕು, ಸಜ್ಜನಶೀಲ ವ್ಯಕ್ತಿ ಆಗ್ಬೇಕಾದ್ರೆ ನಮ್ಮಲ್ಲಿರೋ ಒಂದು ಆರು ಶತ್ರುಗಳಿಂದ ದೂರ ಇದ್ರೆ ಮಾತ್ರ ನಮ್ಮ ಒಂದು ಶ್ರೇಷ್ಠ ಗುಣಗಳನ್ನು ಜಗತ್ತಿನಲ್ಲಿ ಒಂದು ಶ್ರೇಷ್ಠ ವ್ಯಕ್ತಿ ಆಗ್ಲಿಕ್ಕೆ ಕಾರಣ ಅಂತ ಹೇಳಿ ಹೇಳ್ತಾರೆ. ಯಾವ್ದು ಆ ಶ್ರೇಷ್ಠ ಅಂದ್ರೆ, ಆ ಆರು ಶತ್ರುಗಳು ನಮ್ಮ ಜೀವನದಲ್ಲಿ ದೈಹಿಕವಾಗಿ ನಾವು ಶತ್ರುಗಳನ್ನು ನೋಡುದು ಬೇರೆ, ಮಾನಸಿಕವಾಗಿ ನಮ್ಮಲ್ಲೇ ಯಾವ ಶತ್ರುಗಳನ್ನು ಹೋಗಲಾಡಿಸ್ಬೇಕು ಅನ್ನೋದು ಕೂಡ ಗುರುಗಳು ಹೇಳ್ತಾರೆ ಅವನಿಗೆ. ಯಾವುದಂದ್ರೆ ಕಾಮ, ಕೋಪ, ಕ್ರೋಧ, ಮೋಹ, ಮದ, ಮತ್ಸರ ಇವು ಎಲ್ಲ ಇರುದ್ರಿಂದ ಆಗ ಮಾತ್ರ ನೀನು ಒಂದು ಶ್ರೇಷ್ಠ ವ್ಯಕ್ತಿ ಆಗ್ತೀಯ ಅಂತ ಹೇಳಿ ಒಂದು ಗುರುಗಳು ಹೇಳುದು. ಧರ್ಮಶೀಲನಿಗೆ ಒಂದು ಕ್ಷಣಕ್ಕೆ ಒಂದು ಆಶ್ಚರ್ಯ ಆಗ್ತದೆ. ಅದನ್ನೆಲ್ಲ ನಾವು ಹೇಗೆ ಎದುರಿಸಬೇಕು ಮತ್ತು ಅದನ್ನು ನಮ್ಮಿಂದ ಹೇಗೆ ಹೋಗಲಾಡಿಸಬೇಕು ಅಂತ ಹೇಳಿ ಒಂದು ಕ್ವಶನ್ ಅನ್ನು ಒಂದು ಗುರುಗಳಿಗೆ ಕೇಳ್ತಾರೆ. ಆಗ ಗುರುಗಳು ಹೇಳ್ತಾರೆ, ಕಾಮ ಅಂದ್ರೆ ಅತಿಯಾದ ಇಚ್ಛೆಗಳು ಮತ್ತೆ ಒಂದು ಆಸೆಗಳು ಅಂತ ಹೇಳ್ಬೋದು. ನಮಗೆ ಯಾವಾಗ ಜೀವನದಲ್ಲಿ ಒಂದು ಆಸೆಗಳು ಜಾಸ್ತಿ ಇರ್ತದೆ, ಇದ್ದಷ್ಟು ಮಾತ್ರ ಕಾಲು ಚಾಚು ಅನ್ನೋ ಒಂದು ಗಾದೆ ತರನೇ ನಮ್ಮ ಆಸೆಗಳು ಅತಿಯಾಗಿರಬಾರ್ದು. ಇಹಲೋಕದ ಒಂದು ಆಸೆಗಳು ನಿಶ್ಚಿತ ಅಲ್ಲ. ಹಾಗಾಗಿ ನಿನ್ನ ಆತ್ಮಸಾಕ್ಷಿಯಿಂದ ಮಾತ್ರ ನೀನು ಒಂದು ಕೆಲಸಗಳನ್ನು ಮಾಡು, ಮತ್ತೆ ನಿನ್ನ ಆತ್ಮಸಾಕ್ಷಿ ಯಾವುದು ಒಳ್ಳೇದು ಯಾವುದು ಕೆಟ್ಟದ್ದು ಅಂತ ಹೇಳ್ತದೆ ಅದನ್ನು ಮಾತ್ರ ಮಾಡು. ನಿನ್ನ ಆತ್ಮಸಾಕ್ಷಿಗೆ ಮೀರಿ ನೀನು ಯಾವುದೇ ಆಸೆಗಳನ್ನು ಪಡಬೇಡ ಅಂತ ಹೇಳಿ ಒಂದು ಗುರುಗಳು ಕಾಮದ ಬಗ್ಗೆ ಒಂದು ಹೇಳುದು. ಕ್ರೋಧ ಅಂದ್ರೆ ಕೋಪ, ಅಹಂಕಾರದಲ್ಲಿ ಹುಟ್ಟಿರುವ ಒಂದು ಕೋಪ ಏನ್ ಹೇಳ್ತಾ ಇರೋದು ಅಹಂಕಾರವನ್ನು ಸೂಚಿಸ್ತದೆ. ಜ್ಞಾನವನ್ನು ಹೊಂದಿರುವಂತಹ ವ್ಯಕ್ತಿ ಯಾವತ್ತೂ ತನ್ನ ಸೃಜನಶೀಲತೆಗಳನ್ನು ಹೊರಗೆ ಹಾಕುವುದಿಲ್ಲ, ಅವನು ಯಾವತ್ತೂ ಮೌನಿಯಾಗಿರ್ತಾನೆ. ಹಾಗಾಗಿ ನೀನು ನಿನ್ನ ಜ್ಞಾನವನ್ನು ಎಲ್ಲಿ ಪ್ರದರ್ಶಿಸಲೇಬೇಡ, ನಿನ್ನ ಜ್ಞಾನವನ್ನು ನೀನು ಅಡಗಿಸಿಕೊಂಡು ಇರು, ಮತ್ತೆ ನೀನು ಮೌನಿಯಾಗಿರು. ಎಷ್ಟೇ ಜನರ ಅಹಂಕಾರದಿಂದ ಮಾತುಗಳನ್ನು ಮಾತಾಡಿದ್ರು ಕೂಡ ನೀನು ಮೌನಿಯಾಗಿರು ಅಂತ ಹೇಳಿ ಜ್ಞಾನದ ವ್ಯಕ್ತಿ ಯಾವತ್ತೂ ಕೂಡ ತನ್ನ ಜ್ಞಾನವನ್ನು ಪ್ರದರ್ಶಿಸುವುದಿಲ್ಲ ಹೊರತು ಅವನು ಒಂದು ಜ್ಞಾನಿ ಆದ್ರೆ ಕೂಡ ಅವನು ಒಳಗೆ ಇಟ್ಕೊಂಡಿರ್ತಾನೆ. ಯಾವ ವ್ಯಕ್ತಿ ತನಗೆ ಅಲ್ಪ ಸ್ವಲ್ಪ ಜ್ಞಾನ ಇದ್ರೆ ಕೂಡ ಅವನು ತನ್ನ ಅಹಂಕಾರದಿಂದ ಅವನನ್ನು ತಾನು ಶ್ರೇಷ್ಠ ಎಂದು ಹೇಳಿ ಅವನು ಊರೆಲ್ಲ ಪ್ರಚರಿಸ್ತಾನೆ. ಅಂತಹ ವ್ಯಕ್ತಿ ಒಂದು ಅಹಂಕಾರದಿಂದ, ಕೋಪದಿಂದ, ಕ್ರೋಧದಿಂದ ಅವನು ಮೆರಿತಿರ್ತಾನೆ ಅಂತ. ಬಂಧಗಳು ನಿನ್ನ ಮನಸ್ಸಿನಲ್ಲಿ ಒಂದು ಗೊಂದಲಗಳನ್ನು ಮಾಡುತ್ತದೆ. ಮೋಹ ಅಂತ ಹೇಳಿದ್ರೆ ಒಂದು ಅನುಬಂಧ. ನೀನು ನನ್ನದು ಎಂಬ ಒಂದು ಭಾವ ಯಾವಾಗ ಅದನ್ನು ತೊರಿತಿ ಯಾವಾಗ ಮಾತ್ರ ನಿನ್ನ ಒಂದು ಮೋಹದಿಂದ ನೀನು ಹೊರಗೆ ಬರ್ತೀಯ. ಹಾಗಾಗಿ ನನ್ನದು ಎಂಬ ಅಹಂಕಾರವನ್ನು ನೀನು ಬಿಡಬೇಕು, ಒಂದು ಮೋಹ ಅನ್ನೋದನ್ನು ಬಿಟ್ಟು ಬಿಡಬೇಕು ಅಂತ ಹೇಳೋದು ಈ ಒಂದು ಗುರುಗಳ ಒಂದು ಮೋಹದ ಬಗ್ಗೆ ಒಂದು ಹೇಳ್ತಾರೆ. ಅದ ಅಂದ್ರೆ ಒಂದು ಗರ್ವ ಅಂತ ಹೇಳಿದ್ರೆ ಗರ್ವ ಅಂತ ಹೇಳಿದರೆ ನಾವು ಒಂದು ಸಾಮಾನ್ಯವಾಗಿ ಒಂದು ಹಣದಿಂದ ಒಂದು ಗರ್ವ ಬಂದಿರುತ್ತೆ, ಒಂದು ಜ್ಞಾನದಿಂದ ಗರ್ವ ಬಂದಿರುತ್ತೆ, ಮತ್ತು ಹಣ ಐಶ್ವರ್ಯದಿಂದ ಬರುವಂತಹ ಒಂದು ಗರ್ವ ಅನ್ನೋದು ಕೂಡ ನಿನ್ನ ಒಂದು ಸತ್ಯದ ಮಾರ್ಗದಿಂದ ನಿನಗೆ ದೂರ ಕೊಂಡೋಗ್ತದೆ. ಯಾಕೆ ಅಂತ ಹೇಳಿದರೆ ನಮಗೆ ಹಣ, ಆಸ್ತಿ, ಅಂತಸ್ತು ಇದ್ದಾಗ ನಮಗೊಂದು ಗರ್ವ ಅನ್ನೋದು ಇರುತ್ತೆ. ನಮಗೆ ಸತ್ಯದ ಒಂದು ದಾರಿನೇ ನಮಗೆ ಕಾಣಿಸುವುದಿಲ್ಲ, ಯಾಕಂದರೆ ನಾವು ಗರ್ವದಿಂದ ಇರ್ತೇವೆ. ಹಾಗಾಗಿ ನೀನು ಗರ್ವದಿಂದ ದೂರ ಇರು ಅಂತ ಹೇಳಿ ಗುರುಗಳು ಒಂದು ಹೇಳುದು. ಮತ್ಸರ್ಯವನ್ನು ತೊರೆದು ಬದುಕು. ಮತ್ಸರ್ಯ ಅಂತ ಹೇಳಿದರೆ ಏನು ಹೇಳ್ತಾ, ಅಸೂಹ್ಯ. ಇನ್ನೊಬ್ಬರನ್ನು ಒಳಿತು ಅಂದರೆ ಒಂದು ಯಶಸ್ಸು ಕಂಡು ನೀನು ಹೊಟ್ಟೆ ಉರ್ಕೊಳ್ಳೋದನ್ನು ಬಿಡು. ಅದು ನಿನ್ನ ಹೇಳ್ತಾರೆ ಒಂದು ನಿನ್ನ ಶಾಂತಿಗೆ ಒಂದು ಚಂಚಲ ಮಾಡ್ತದೆ, ನಿನಗೆ ಶಾಂತಿಗೆ ಒಂದು ಕೊಂದು ತರ್ತದೆ ಅಸೂಹ್ಯ. ನಾವು ಇನ್ನೊಬ್ಬರನ್ನು ಬೆಳೀತಿರೋರನ್ನು ನೋಡಿ ಒಂದು ಅಸೂಹ್ಯ ಪಡೋದ್ರಿಂದ ನಮ್ಮ ಶಾಂತಿ ಏನು ಹೇಳ್ತದೆ, ಒಂದು ಹಾಳಾಗ್ತದೆ. ಗುರುಗಳು ಹೇಳಿರುವಂಥ ಈ ಆರು ಶ್ರೇಷ್ಠ ಒಂದು ಆರು ಒಂದು ಶತ್ರುಗಳನ್ನು ತ್ಯಜಿಸಿ ಒಂದು ಉತ್ತಮ ಶೀಲ ವ್ಯಕ್ತಿಯಾಗಿ ಆ ಒಂದು ಗ್ರಾಮದಲ್ಲಿ ನೆಲೆಸ್ತಾನೆ. ಮತ್ತು ಒಂದು ಸೃಜನಶೀಲ ವ್ಯಕ್ತಿಯಾಗಿ ತಾನು ಒಂದು ತತ್ವಜ್ಞಾನಿಯಾಗಿ ಒಂದು ಕೂಡ ಅಲ್ಲಿ ಅವನು ಒಂದು ಒಳ್ಳೆಯ ವ್ಯಕ್ತಿಯಾಗಿ ಆ ಒಂದು ಗ್ರಾಮದಲ್ಲಿ ಒಂದು ಒಳ್ಳೆಯ ವ್ಯಕ್ತಿಯಾಗಿ ಅವನು ಮುಕ್ತಿಯನ್ನು ಹೊಂದುತ್ತಾನೆ. ಹಾಗಾಗಿ ನಾವು ಆರು ಈ ಶ್ರೇಷ್ಠ ಶತ್ರುಗಳನ್ನು ನಾವು ಹೋಗಲಾಡಿಸಿದರೆ ಮಾತ್ರ ಒಂದು ಒಳ್ಳೆಯ ವ್ಯಕ್ತಿಯಾಗಿ ನಾವು ಸಮಾಜದಲ್ಲಿ ಒಂದು ಗುರುತಿಸಿಕೊಳ್ಳಿರ್ತೇವೆ. ಯಾವಾಗ ಯಾರು ಶತ್ರುಗಳು ನಮ್ಮ ಒಳಗೆ ಇರ್ತದೆ, ನಮ್ಮ ಅಂತರಂಗದಲ್ಲಿ ಇರ್ತದೆ, ನಾವು ಯಾವತ್ತೂ ಕೂಡ ಮುಂದೆ ಹೋಗಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ಯಾರು ಶ್ರೇಷ್ಠ ಶತ್ರುಗಳನ್ನು ನಾವು ದೂರ ಮಾಡೋದ್ರಿಂದ ಮಾತ್ರ ನಮ್ಮ ಜೀವನ ಒಂದು ಸಾರ್ಥಕತೆ ಕಡೆಗೆ ಕೊಂಡೊಯ್ತದೆ ಮತ್ತು ನಮ್ಮ ಜೀವನ ಕೂಡ ಒಂದು ಉತ್ತಮ ದಾರಿಯಡೆಗೆ ಹೋಗ್ತದೆ. ಯಾವಾಗ ನಮಗೆ ಕಾಮ, ಕ್ರೋಧ, ಮೋಹ, ಮದ, ಮತ್ಸರ್ಯವನ್ನು ಇರ್ತದೆ, ಆ ವ್ಯಕ್ತಿ ಯಾವತ್ತೂ ಕೂಡ ಅವನು ಜೀವನದಲ್ಲಿ ಮುಂದೆ ಹೋಗುವುದಿಲ್ಲ ಮತ್ತು ತನ್ನ ತಪ್ಪಿನ ಅರಿವೇ ಆಗುವುದಿಲ್ಲ. ಹಾಗಾಗಿ ಇದನ್ನೆಲ್ಲ ಆರು ಶತ್ರುಗಳನ್ನು ನಮ್ಮ ಜೀವನದಿಂದ ಹೋಗಲಾಡಿಸೋದ್ರಿಂದ ನಾವು ಒಂದು ಒಳ್ಳೆಯ ಉತ್ತಮ ವ್ಯಕ್ತಿಗಳಾಗ್ತೇವೆ. ಮಕ್ಕಳಿರುವಾಗಲೇ ಅವರಿಗೆ ಇಂತಹ ಪಾಠಗಳನ್ನು ನಾವು ಶಾಲೆಗಳಲ್ಲಾಗಿರ್ಬೋದು ಅಥವಾ ನಾವು ಮನೆಯಿಂದಲೇ ಒಂದು ಪಾಠಗಳನ್ನು ನಮ್ಮ ಮಕ್ಕಳಿಗೆ ನಾವು ಕಲಿಸಬೇಕು. ಅದರಿಂದ ಮಕ್ಕಳು ಕೂಡ ಒಂದು ಒಳ್ಳೆಯ ಮಾರ್ಗದಲ್ಲಿ ಹೋಗ್ತಾರೆ. ಹಾಗಾಗಿ ಇಂತಹ ಪಾಠಗಳನ್ನು ನಾವು ಕಲೀಲೇಬೇಕು. ಜೀವನದಲ್ಲಿ ನಾವು ಶ್ರೇಷ್ಠ ವ್ಯಕ್ತಿಗಳಾಗಬೇಕಾದ್ರೆ ಇಂತಹ ಶತ್ರುಗಳನ್ನು ನಾವು ದೂರ ಮಾಡಲೇಬೇಕು. ಹಾಗಾಗಿ ಅಂತರಂಗ ಶುದ್ಧವನ್ನು ಮಾಡಿದಾಗ ಮಾತ್ರ ನಾವು ಬಹಿರಂಗವಾಗಿ ಶ್ರೇಷ್ಠರಾಗಿ ಕಾಣ್ತೇವೆ. ಹಾಗಾಗಿ ಈ ಆರು ಶ್ರೇಷ್ಠ ಶಕ್ತಿ ಆರು ಒಂದು ಶತ್ರುಗಳನ್ನು ಹೋಗಲಾಡಿಸಿ ನಮ್ಮ ಅಂತರಂಗವನ್ನು ಶುದ್ಧಿ ಮಾಡಿಕೊಂಡು ನಾವು ಒಂದು ದೇವರ ಕಡೆಗೆ ಅಥವಾ ನಮ್ಮ ಶ್ರೇಷ್ಠದ ಕಡೆಗೆ ಒಂದು ಹೋಗುವ ಅಂತ ಹೇಳ್ತಾ, ಈ ಮಾಹಿತಿ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಳಿಗಾಗಿ ನೀವು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಏನೇ ಇದ್ದರೆ ಕೂಡ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇದನ್ನು ವಿರಾಮಗೊಳಿಸುತ್ತೇನೆ. ಜೈ ಶ್ರೀರಾಮ್.